ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನೋ ಒಂದು ವಿಡಿಯೋ ಮಾಡೋದು, ಒಂದು ಬಿಡೋದು, ಒಂದು ಮಾಡೋದು, ಒಂದು ಬಿಡೋದು, ಬರೀ ಇದಾಗೈತಿ. ಜನಗಳ ಮಾತಿಗೆ ಒಂದು ಸ್ವಲ್ಪ ಯೋಚನೆ ಮಾಡ್ಬೇಕಾತ, ಅದಕ್ಕೆ ಬಿಟ್ಟಿದ್ದೆ. ಬಿಟ್ಟು ಒಂದಿಷ್ಟು ವಿಡಿಯೋ ನೋಡಿದ್ನಿ. ಬೇರೆದವರು ಲಾಗ್ಸ್ ಮಾಡಿದವರು ಎಲ್ಲ ಅವ್ರು ಹೆಂಗೆ ಅವ್ರು ಹೆಂಗೆ ಮಾಡ್ಕೊಂಬಂದಾರ ಅಂತೇಳಿ ಅವರೆಲ್ಲ ಹೇಳಿದ ಪ್ರಕಾರ ಅವ್ರಿಗೆ ತುಂಬಾ ಮೊದಲು ಹೇಳಿಸ್ದವ್ರು ಅದಾರ. ಈಗೆಲ್ಲ ಪೇಮೆಂಟ್ ಬರಾಕತ್ತಾನ, ಎಲ್ಲರೂ ಮೆಚ್ಕೊಳಕತ್ತಾನ, ಎಲ್ಲರೂ ಸುಮ್ಮನೆ ಇರ್ತಾರೆ ಅಂತೇಳಿ ಹೇಳಿದ್ರು. ಹಾಗಾಗಿ ಮತ್ತು ನಾನು ಯಾಕೆ ಮಾಡಬಾರ್ದು ವಿಡಿಯೋಸ್ ಅಂತ ಅಂದ್ಕೊಂಡು ಮತ್ತೆ ಶುರು ಮಾಡೀನಿ. ಸೊ ಇದು ಇದಷ್ಟು ಏನು ಇಲ್ಲಿ ಹೊ ಗಳೆ ಹೊಡೆದು ಕಾಣ್ತತ್ಲೆ. ಈಗ ಅಣ್ಣ ಬೆಳಿಗ್ಗೆನ ಟ್ಯಾಕ್ಟ್ರಲ್ಲೇ ಸಾಲು ಬಿಟ್ಟು ಹೋಗಿದ್ದ. ಈಗ ಗೊಂಜಾಳ ಹಾಕಿವು, ಅವ್ರ ಊಟ ಮಾಡಕ್ಕೆ ಹೋಗ್ಯಾರು. ಅಣ್ಣ ಮತ್ತು ನಮ್ಮ ಯಜಮಾನ್ರು ಊಟ ಮಾಡಕ್ಕೆ ಹೋಗ್ಯಾರ, ಹಸು ಆಗೈತೆ ಅಂತೇಳಿ. ಟೈಮ್ ಈಗ ಹತ್ತು ಗಂಟೆ ಆಗಿ ಹೋಗೈತಿಲ್ಲ, ಹಾಗಾಗಿ ನಾನು ಅನ್ಕ ಅವ್ರು ಬರೋತನ ಗೊಬ್ಬರ ಒಗಿಬೇಕಂತೇಳಿ ಹೋಗಿಲ್ಲಾತೀನಿ. ನನಗೂ ಸಿಕ್ಕಾಪಟ್ಟೆ ಹಸು ಆಗಿತ್ತು. ಗಿಡದಾಗ ಒಂದೆರಡು ಪೇರ್ಕಾಯಿ ಸಿಕ್ಕು, ಹಾಗಾಗಿ ತಿನ್ಕೊಂಡು. ಆಮೇಲೆ ಇಲ್ಲಿ ಸೀತಾಫಲಕಾಯಿ ಸೀತಾಫಲಕಾಯಿ ಅದ ನೋಡ್ರಿ, ಇಲ್ಲಿ ಹಿಂದೈತಿ, ಹುಡ್ಕ್ಯಾಡಕತ್ತೀನಿ ಈಗ. ನನಗೂ ಸಿಕ್ಕಾಪಟ್ಟೆ ಹಸು ಆಗೈತಿ. ಆಲ್ರೆಡಿ ಪಲ್ಯ ಎಲ್ಲ ಆಗಿತ್ತು, ಆತು ರೊಟ್ಟಿ ಮಾಡತ್ತಿರು, ನಾ ಹಂಗೆ ಕಾಳಾಕಾಕ್ ಬಂದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿರಿ. ಆದಷ್ಟು ರೈತರ ವಿಡಿಯೋ ಇಷ್ಟ ಆಗ್ತಾವಂತ ಅನ್ಕೊಂಡೇನಿ. ಇವತ್ತಿಗೆ ತುಂಬ ಖುಷಿ ಐತಿ, ಯಾಕಂದ್ರೆ ಮೂರು ಮೂರ್ನೂರು ಜನ ಸಬ್ಸ್ಕ್ರೈಬ್ಸ್ ಆಗ್ಯಾರ ನನಗೆ. ಬಿಟ್ಬಿಟ್ಟಿದೆ ವಿಡಿಯೋ, ಏನೋ ಹೋಗಲ್ಲ, ಒಂದುನೂರ ತೊಂಬತ್ತೈತಿ ನಾ ವಿಡಿಯೋ ಬಿಟ್ಟಾಗ. ಬಿಟ್ಟು ಕೇಶಿಂದ ಹಂಗೆ ಯಾಕೆ ಇರಲಿ, ರೀಲ್ಸ್ ಆದರೂ ಡೌನ್ಲೋಡ್ ಮಾಡಿ ಹಾಕಿ, ಅದಕ್ಕೇನು ಆಗಂಗಿಲ್ಲ, ಕಾಪಿರೈಟ್ ಆಗಂಗಿಲ್ಲ, ಮ್ಯೂಸಿಕ್ ನಡಿತೈತೆ ಅಂತ ಹೇಳಾನ. ಮ್ಯೂಸಿಕ್ ಅದು ಇನ್ಸ್ಟಾಗ್ರಾಮ್ ವಿಡಿಯೋನ ಕಾಪ್ ತೆಗೆದು ಯೂಟ್ಯೂಬ್ಗೆ ಹಾಕಾನ. ಇವಾಗ ಮೂರ್ನೂರು ಜನ ಸಬ್ಸ್ಕ್ರೈಬ್ಸ್ ಆಗ್ಯಾರ, ಆಲ್ರೆಡಿ ಮೂರ್ನೂರ ಹತ್ತು ಇವತ್ತಿಗೆ. ತುಂಬ ಖುಷಿ ಆಯ್ತು. ಎಲ್ಲರಿಗೂ ತುಂಬ ಧನ್ಯವಾದಗಳು ನನಗೆ ಯಾರ್ಯಾರು ಸಪೋರ್ಟ್ ಮಾಡತ್ತೀರ ಅವ್ರಿಗೆ. ಹಿಂಗೆ ಸಪೋರ್ಟ್ ಮಾಡಿರಿ. ಗೊಬ್ಬರ ಒಗಿದ ಸಿಕ್ಕಾಪಟ್ಟೆ ಕೈ ನೋಸಾಕೈತೆ, ಅದಕ್ಕೆ ಬಿಟ್ಟು ರಿಲ್ಯಾಕ್ಸ್ ಮಾಡ್ಬೇಕಂತ ಹೇಳಿ ದಂಡಿಗೆ ಬಂದೀನಿ. ಅಲ್ಲಿ ನೋಡ್ರಿ ಎತ್ಗಳಲ್ಲಿ ಅದಾವು, ಅಣ್ಣ ಅದವ್ರು ಊಟ ಮಾಡತ್ತಾರ. ಈಗ ಅಲ್ಲಿ ತನಕ ಎಲ್ಲ ಹಾಕೋದಾಯ್ತು. ಆ ಕಡೆ ಮುಂದಿಂದೆಲ್ಲ ಬಾಳಿ ಹಚ್ಚವ್ರದೀವು. ಇವಾಗ ಈ ಕಡೆದೆಲ್ಲ ನಾ ಅಲ್ಲಿ ಡಬ್ಬಿ ಇಟ್ಟು ನೋಡ್ರಲ್ಲಿ, ಅಲ್ಲಿ ತನಕ ಗೊಬ್ಬರ ಒಗ್ದೀನಿ. ಒಂದು ಆರು ಸಾಲ ಆಗ್ಯಾವ. ಈ ಕಡೆ ಎಲ್ಲ ಒಗಿಬೇಕಿನ್ನ. ಇವು ಬೇರೆ ಅದಾವಲ್ಲ, ಸಿಕ್ಕಾಪಟ್ಟೆ ಚುಚ್ಚಾಕತ್ತಾವ ಕಾಲಿಗೆ. ಅದಕ್ಕೆ ಸ್ವಲ್ಪ ಹಂಗೆ ಕಿನಾಲ್ ನೀರು ಬಂದೈತಿ, ಅದಕ್ಕೆ ನೋಡ್ಬೇಕು ಅವ್ರು ಬರುತನ ಅಂಥೇಳಿ. ಕಿನಾಲ್ ನೀರು ಹೆಂಗೈತಿ ಎಷ್ಟೈತಿ ಅಂಥೇಳಿ ನೋಡ್ಬೇಕಂತ ಅನಿಸ್ತ. ಇಲ್ಲಿ ನಿನ್ನೆ ಎಲ್ಲ ನೀರು ಫುಲ್ ಬಿಟ್ಟಿದ್ದೆವು, ಕಬ್ನ್ಯಾಗ ಫುಲ್ ನೆಂದೈತೆ ನೋಡ್ರಿ. ಇಲ್ಲಿ ಒಂದು ಎಂಟು ಹತ್ತು ಸಾಲಿಗೆ ಬಿಟ್ಟಿದ್ರೆ ನಿನ್ನೆ, ಅವು ಡ್ರಿಪ್ಪಿಂದ ಪುರೋಟ ಆಗವಲ್ದಾಗಿತ್ತು, ಹಾಗಾಗಿ ಮಸ್ತ್ ಆದೈತಿ. ಇಲ್ಲಿ ನೋಡ್ಬೋದು. ಓ ಕಲಕ್ ನೀರು.
ಸಿಕ್ಕಾಪಟ್ಟೆ ಬರೀ
ಬೆಳಿಗ್ಗೆನ ಅನ್ನ ಸಾಲು ಬಿಟ್ಟು ಹೋಗಿದ್ದು ನೋಡ್ರಿ. ಇವಾಗ ನಮ್ಮ ಯಜಮಾನ್ರು ಅವಾಗ ಆಗಲೇ ಹಾಕಾಕತ್ತಿದ್ರು ಕಾಳು. ನಾನು ಆಮ್ಯಾಗ ಒಂದು ಟವಲ್ ಕಟ್ಕೊಂಡು ನಾನು ಹೋದ್ನಿ. ಇವಾಗ ನಾನು ಕಾಳು ಹಾಕಾಕತ್ತೇನಿ. ಅನ್ನನೂ ಬಂದು ಮತ್ತು ಸಣ್ಣನ ಸಣ್ಣನ ಬರಾನ ಒಟ್ರು ಕೂಡ ಹಾಕಾತೀವ. ಎತ್ತಿನ ಗಾಡಿ ತೊಗೊಂಬಂದ ನೋಡ್ರಿ. ಅಲ್ಲಿ ಎತ್ತಿನ ಗಾಡಿ ಒಳಗೆ ನಾವು ಆಮೇಲೆ ಕಾಳು ಹಾಕಿದ್ದೇನು ಬಡಿಲಕ್ಕ ಎಲ್ಲ ಇಟ್ಕೊಂಡು ಆಮ್ಯಾಗ ಬಂದ ಒಟ್ಟರು ಕೂಡ ಕಾಳು ಹಾಕಿದ್ದೆವು. ಇವಾಗ ನಮ್ಮ ಯಜಮಾನ್ರು ನಾನು ಅನ್ನ ಕೂಡ ಕಾಳು ಹಾಕತ್ತೀವಿ. ಕಾ ಅಲ್ಲಿ ಫುಲ್ ಎಲ್ಲ ಮೊನ್ನೆ ತೆಂಗಿನ ಗಿಡದ್ದು ಬೇರು ಇದ್ದಿದ್ದೆಲ್ಲ ಫುಲ್ ಕಾಲಾಗೆಲ್ಲ ಚುಚ್ಕೊಳಕತ್ತಿದ್ದು. ಅಷ್ಟೊತ್ತಿಗೆ ನಮ್ಮ ಗುಂಡಿ ಪಾಪುನ ಕೈ ಸಿಕ್ತೆ ನನಗೆ. ಅದು ತುಂಬ ದಿನ ಆಗಿತ್ತು ಕಳೆದೋಗಿ, ಅದು ಒಂದು ಒಂಟಿ ಆಗಿಬಿಟ್ಟಿತ್ತು, ಒಂದೇ ಕೈ ಇತ್ತು. ಸೊ ನನ್ನ ಕಾಲೆಲ್ಲ ಹೆಂಗಾಗ್ಯಾವ ನೋಡ್ಬೋದಾ ಅಡ್ಡಾಡಿ ಅಡ್ಡಾಡಿ. ಇವಾಗ ಆ ಗೊಂಬೆಗೆ ತಂದು ಅದನ್ನು ಕೈ ಹಾಕತ್ತೀನಿ. ನಮ್ಮ ಗುಂಡಿ ಭಾಳ ಹುಡುಕ್ಯಾಡ್ಯಾಳ ಅದನ್ನು, ಎಲ್ಲಿ ಸಿಕ್ಕಿದ್ದಿಲ್ಲ, ಹೊಲದಾಗ ಎಲ್ಲಿ ಬಿದ್ದಿತ್ತೇನೋ ಅಂತೇಳಿ. ಇವಾಗ ಅದನ್ನು ಗಳಿ ಹೊಡೆದ ಮತ್ತು ಇವಾಗ ಕಾಳು ಹಾಕಕ್ಕೆ ಎರಡು ಮೂರು ಸಲ ಕೆಲಸ ಮಾಡಿಸಿದ್ವಲ್ಲ, ಅವಾಗ ಅದು ಮ್ಯಾಲೆ ಬಂದಿತ್ತು. ಅಲ್ಲಿ ನೋಡೋಟ್ಗೇನು ಸಿಕ್ತು ನನಗೆ.
ಆಗ್ಲಿಂದ ಕಾಯಿ ಹುಡ್ಕ್ಯಾಡಕತ್ತೀನಿ, ಆಗಲೇ ಒಂದು ಅಲ್ಲಿ ಸಿಕ್ಕಿತ್ತು, ಇವಾಗ ಸಿಗುವಲ್ದು. ಅಲ್ಲೊಂದು ಐತಿ, ಬರೀ ನೆಲ್ಕಂಗಿಲ್ಲ. ಅಲ್ಲೊಂದು ಗುಬ್ಬಿ ತಿಂದು ಹೋಗೈತಿ. ಆಲ್ಮೋಸ್ಟ್ ಅರ್ಧ ಗುಬ್ಬಿನ ತಿಂತಾವ ಅದ್ರಾಗ. ಅವಕ್ಕ ಅಂತೇಳಿ ಕೊಟ್ಟಾನ ದೇವ್ರ ಕಾಯಿ ಹಣ್ಣು ಮಾಡ್ಯಾನ, ತಿನ್ನಲಿ ಪಾಪ. ನಾವು ಬರ ಬರ ಹೋದ ಮನೆಗೆ ಹೋಗಿ ಊಟನ ಮಾಡ್ರಿ ಆತು. ನಮಗತ್ತೆ ರೊಟ್ಟಿ ಪಲ್ಯ ಇರ್ತದಲ್ಲ, ಅದನ್ನ ತಿನ್ನೋ ನಾವು, ಗುಬ್ಬಿ ತಿನ್ನಲಿ ಅವನ್ನ. ಆದಷ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅಪ್ಪ ಇನ್ನು ಅಲ್ಲಿಂದ ಇಲ್ಲಿ ತನಕ ಹೋಗಿಬೇಕು ನಾನು.
ನಮ್ಮ ಯಜಮಾನ್ರು ಬಂದರು ನೋಡ್ರಿ ಅಲ್ಲಿ ಈಗ. ಅವರು ಗೊಬ್ಬರ ಒಗಿಲತ್ತಾರ, ಅತ್ತಿ ಅಲ್ಲಿ ಕೊತ್ತಂಬರಿ ಕಾಳು ಒಗಿಲತ್ತಾರ ಅವರು. ನಾನು ಗೊಬ್ಬರ ಒಗಿಲತ್ತಾನ. ಅಲ್ಲಿ ತನಕ ಒಗ್ದೀನಿ ನಾನು. ಆಮ್ಯಾಗ ಬುಡ್ಬುಡ್ಕೆ ಬಂದತ್ ಹೇಳಿ ಅವ್ರಿಗೆ ರೊಕ್ಕ ಕೊಡ್ಬೇಕಂತೇಳಿ ರೊಕ್ಕ ತರಕ್ಕೆ ಹೋಗಿದ್ದೆ. ಅವರು ಐವತ್ತು ರೂಪಾಯಿ ಕೇಳಾಕತ್ತಿರು. ಅವರು ತುಂಬ ಸಲ ಬರ್ತಾರೆ ಹೊಳ್ಳಿ ಮಳ್ಳಿ, ಹಾಗಾಗಿ ನಾನು ಹತ್ತು ರೂಪಾಯಿ ಕೊಟ್ಟು ಕಳ್ಸೀನಿ. ಎಂಥವ್ರು ಕೊಡ್ಬೇಕು ಅಂಥವ್ರಿಗೆ ಕೊಡಬೇಕಲ್ಲ, ಹಾಗಾಗಿ ದುಡ್ಡೇನು ಸುಮ್ಮನೆ ಬರೋಂಗಿಲ್ಲ. ಇವರು ಸುಮ್ಮ ಸುಮ್ಮನೆ ಹಂಗೆ ಕೇಳ್ಕೊಂಡು ಬರ್ತಾರಷ್ಟೇ. ಎರಡು ಮೂರು ಸಲ ಆಯಿತು ಬರಾಕತ್ತಿ, ಅದಕ್ಕೆ ಹತ್ತು ರೂಪಾಯಿ ಕೊಟ್ಟು ಕಳ್ಸೀನಿ. ಪ್ರತಿ ಸಲ ಐವತ್ತು ಐವತ್ತು ಕೊಟ್ಟಿದ್ದೆ, ಇನ್ನೂ ಹೆಚ್ಚಿಗೆ ಬಿಡ್ತಾರೆ ಐವತ್ತು ಕೊಡೋಣ. ಅದಕ್ಕೆ ಆಮ್ಯಾಗ ಒಂದು ರೊಟ್ಟಿ ಇದ್ರೆ ಕೊಡು ಅಂತ ಹೇಳಿದರು. ಅದೇನು ದುರಾ ದುರಾದೃಷ್ಟನೋ ಏನೇನೋ ಗೊತ್ತಿಲ್ಲ ನಂಗೆ. ಇವ ಪ್ರತಿ ಸಲ ರೊಟ್ಟಿ ಪಲ್ಯ ನಾವು ಯಾವತ್ತು ಕಡಿಮೆ ಮಾಡಿರ್ತಾವಲ್ಲ ಅಂದ ಬಂದಿರ್ತಾರೆ ಎಲ್ಲರೂ ಕೇಳ್ಕೊಂಡು. ಇವಾಗ ಗೊಬ್ಬರ ಒಗ್ದೀನಿ ಅಂತೇಳಿ ಹಸನಾಗಿ ಕೈ ತೊಳ್ಕೊಂಡು ರೊಟ್ಟಿ ಬುಟ್ಟಿ ನೋಡ್ತೀನಿ. ಇವತ್ತು ಅತ್ತಿ ರೊಟ್ಟಿ ಮಾಡಿರಲ್ಲ, ಸ್ವಲ್ಪ ತುಂಬ ಭಾಳ ಉಳಿಲಾತಾವ ಅಂಥೇಳಿ ಈಸ ಮಾಡಿದ್ರು ಅವರು. ಲಾಸ್ಟಿಗೆ ಒಟ್ಟು ನಾಲ್ಕು ರೊಟ್ಟಿ ಉಳಿದಿದ್ದು. ಇನ್ನು ಪಲ್ಯನೂ ಒಟ್ಟು ಒಬ್ರು ತಿನ್ನುವಷ್ಟು ಅಷ್ಟೇ ಇತ್ತು. ನಾ ಇನ್ನೂ ಊಟನ ಮಾಡಿದ್ದಿಲ್ಲ. ನಮ್ಮ ಯಜಮಾನ್ರು ಅವಾಗ ಮಾಡಿ ಬಂದ್ರಲ್ಲ, ನಾನು ಅನ್ಕ ಗೊಬ್ಬರ ಒಗ್ಲತ್ತೀನಿ, ಊಟನ ಮಾಡಿದ್ದಿಲ್ಲ. ಇರೋಲಕ್ಕಂಥೇಳಿ ಅವ್ರು ಬಂದವ್ರು ಅತಿಥಿ ದೇವೋಭವ ಅನ್ನೋ ಥರ ಅವ್ರಿಗೆ ಹಾಕಿ ಕೊಡ್ಬೇಕಂಥೇಳಿ ಇವಾಗ ನಾನು ಎರಡು ರೊಟ್ಟಿ ತೊಗೊಂಡು ಅದ್ರಾಗ ಸ್ವಲ್ಪ ಪಲ್ಯ ಹಾಕಿ ಅದ್ರಾಗ ಒಂದು ಮಗ್ಲು ಒಂದು ಸ್ವಲ್ಪ ಅನ್ನ ಹಾಕಿ ಅನ್ನ ಕೊಡಬೇಕಲ್ಲ, ಬಂದವ್ರು ಕೇಳಿ ಬಾಯಿ ಬಿಟ್ಟು ಕೇಳಿದವ್ರಿಗೆ ಇಲ್ಲ ಅಂತ ಕಳಿಸುವಂಥ ಮನಸ್ಸಂತೂ ನಮಗಂತೂ ಇಲ್ಲ. ಅದು ಆ ಥರ ಕಳಿಸೋದು ತಪ್ಪು ಅದ. ಅದ್ರಾಗ ರೈತರಾಗಿ ನಾವು ಆ ಥರ ಮಾಡೋದೇ ಇಲ್ಲ. ಇಡೀ ನಾಡಿಗೆ ಜಗತ್ತಿಗೆ ಅನ್ನ ಹಾಕೋರು ಮನೆಗೆ ಬಂದು ಬಾಗಿಲಿಗೆ ಬಂದವ್ರಿಗೆ ಹಂಗೆ ಕಳಿಸ್ಬಾರ್ದು ಅಂಥೇಳಿ ಅವ್ರಿಗೆ ರೊಟ್ಟಿ ಕೊಟ್ಟೆ. ರೊಟ್ಟಿ ತೊಗೊಂಡು ಹೋದ್ರು ಅವ್ರು.
ಟೈಮ್ ಇವಾಗ ಹನ್ನೊಂದುವರೆ ಆಗಿತ್ತು. ಇವಾಗ ನಾನು ಊಟ ಮಾಡ್ಬೇಕಂತೇಳಿ ಕೂತಿದ್ದೆ. ಮತ್ತು ಇನ್ನೊಂದು ಸ್ವಲ್ಪ ಗೊಬ್ಬರ ಒಗಿದಿತ್ತು, ಮತ್ತು ಅದನ್ನು ಗೊಬ್ಬರ ಒಗೆದು ಬಂದ್ವಿ. ಆಮ್ಯಾಗ ಇಲ್ಲಿ ಇವಾಗ ಬೀಜ ಒಗ್ಲತ್ತೀವಲ್ಲ, ಆಲ್ರೆಡಿ ನಾನು ಹಾಕಿನಿ ಅಲ್ಲಿ ಹೊಂಡದ ಮ್ಯಾಗ ಮಸ್ತ್ ಎದ್ದಾವು. ಅದಕ್ಕೆ ನಾನು ಜಾಸ್ತಿ ಏನು ಹಾಕೋದು ಬೇಡ ಅಂತೇಳಿ ಸ್ವಲ್ಪ ಹಾಕಿ ಮನೆಗೆ ಬಂದೆ. ಇವಾಗ ರೊಟ್ಟಿ ಖಾರ ಎಣ್ಣೆ ಹಾಕೊಂಡು ತಿನ್ಲತ್ತೀನಿ. ಪಲ್ಯ ಎಲ್ಲ ಆಗಿತ್ತಲ್ಲ, ಅತ್ತಿ ಮಜ್ಜಿಗೆ ಸಾರು ಮಾಡಿದ್ರೆ. ಸೊ ಹಾಗಾಗಿ ಇವಾಗ ನಾನು ಖಾರ ಎಣ್ಣೆ ಹಾಕೊಂಡು ತಿಂದ್ರೆ ಆಯ್ತತೆ ತಿನ್ನತ್ತೀನಿ. ಅಲ್ಲಿ ದಿಂಡು ಮ್ಯಾಗ ಗುಂಡಿ ಕುಂದ್ರ ಬಾ ಅಂತ ಒದರಾತಿದ್ರು ಅವ್ರು. ಆಕೆ ಕುಂದ್ರಲಿಲ್ಲ, ಅವರೇ ಎಲ್ಲ ದಿಂಡು ಬಿಡಿದ್ರು. ಇವಾಗ ನಾನು ಇನ್ನೂ ಅರ್ಬಿ ಒಗಿದಿತ್ತು, ಹಾಗಾಗಿ ಅರ್ಬಿ ಒಗ್ಯಾಕೆ ಹೊಂಟಿದ್ದೆ. ಸೊ ಎಮ್ಮೆ ಬೇಜಾರು ಮಾಡ್ಕೊಂಡು ನಿಂತಂಗೆ ಅನ್ನಿಸ್ತು, ಪಾಪ ಅನ್ನಿಸ್ತು. ಅದಕ್ಕೆ ಸ್ವಲ್ಪ ಮಾತಾಡ್ಸಾಕತ್ತಿದ್ನಿ ಅದನ್ನು. ಇನ್ನು ಮೇವು ಹಾಕೋದಿತ್ತು ಅವಕ್ಕೆಲ್ಲ. ಟೈಮ್ ಹನ್ನೆರಡು ಗಂಟೆ ಆಗಿತ್ತಲ್ಲ, ಹಾಗಾಗಿ
ಗೊಂಜಾಳಕ್ಕೆ ನೀರು ಬಿಡ್ಬೇಕಂತೇಳಿ ಫುಲ್ ತುಂಬಿಸಿ ಹೊಂಡ. ಅಲ್ಲಿದಾರ ನೋಡ್ರಿ ನಮ್ಮೂರ ದಂಡಿಕ. ಕುಂಬಳ ಬಳ್ಳಿ ಎಷ್ಟು ದೊಡ್ಡದಾಗೈತಿ ಕರೆ, ಇದ್ರಾಗ ಒಂದು ಕಾಯಿ ಇಲ್ಲ. ಒಂದೆರಡು ಕಾಯಿ ಹಿಡ್ದಿದ್ದಾವ ಸಣ್ಣ ಸಣ್ಣ, ಆಗ ಕೊಳ್ತು ಹೋದವು. ಇವಾಗ ಹಾಲು ಚಾಲೂ ಮಾಡ್ಕೊಂಡು ನೀರು ಚಲೋ ಆಗೈತಿ. ಬರ್ರಿ ಅರ್ಬಿ
ಅರ್ಬಿ ಒಗಿದೆಲ್ಲ ಆಯಿತು. ಅಣ್ಣ ಹೊಂಟಿದ್ದ. ಗುಂಡಿ ಅಣ್ಣಾಗ ಎತ್ತಿನ ಗಾಡ್ಯಾಗ ಹೋಗೋದಂದ್ರೆ ಇಷ್ಟ ಅಲ್ಲ, ಹಾಗಾಗಿ ಎತ್ತಿನ ಗಾಡ್ಯಾಗ ಹೋಗ್ತೀನಿ ಅಂತ ಅಳಾಕತ್ತಿದ್ಲು. ಆವಾಗ ಅಣ್ಣ ಅಲ್ಲಿ ಮನೆ ಮಾವಿನ ಗಿಡ ಕಡ್ದಿದ್ದೀವಲ್ಲ, ಅವನ್ನೆಲ್ಲ ತಂದು ಒಗ್ದಿದ್ದು ಕಟ್ಗೆ ಇವನ್ನೆಲ್ಲ ಒಟ್ಟೋದಿತ್ತು. ಸ್ವಲ್ಪ ಇಟ್ನಿ ಅರ್ಬಿ ಒಗೋದೈತೆ ಅಂತ ಹೇಳಿ ಆಮೇಲೆ ಅರ್ಬಿ ಎಲ್ಲ ಒಗೆದು ಆಮೇಲೆ ಒಟ್ಟಿದ್ರೆ ಆಯ್ತು ಹೇಳಿ ಇಟ್ಟು ಬಂದೆ ನಾನು. ಈಗ ಆಡುಗಳಿಗೆ ಆಗಲೇ ಎಮ್ಮಿಗೆಲ್ಲ ಮೇವು ಹಾಕೋದೈತಿನಲ್ಲ, ಅವಕ್ಕೆಲ್ಲ ಹಾಕಿದ್ದೆ. ಆಡುಗಳಿಗೆ ತಪ್ಲಿರಲಿಲ್ಲ, ಅದಕ್ಕೆ ತಪ್ಲ ಇದಕ್ಕೆ ಕರಿಷ್ಮಾಗ ಶಡಿ ತಪ್ಲ ಮುರಿದು ಹಾಕೀನಿ, ಅವಕ್ಕೆ ಅಜ್ನಿ ತಪ್ಲ ಮುರಿದು ಹಾಕೀನಿ. ಅವಕ್ಕೆ ಇಷ್ಟ ಆಗೋದಂದ್ರೆ ನಾಲ್ಕು ಥರ ತಪ್ಲ. ಆಮ್ಯಾಗ ಅವು ಅಲ್ಲಿ ಕಾಣಿಸ್ತೈತಿಲ್ಲ ಮ್ಯಾಲ, ಸರಿಯಾಗಿ ಕಾಣಿಸ್ತಿಲ್ಲೇನೋ, ಬೇರೆ ಕಡೆ ತೋರಿಸ್ತೀನಿ ಬರ್ರಿ ಇಲ್ಲಿ. ಹಾಂ, ಇಲ್ಲೈತಿ ನೋಡು ಶಿವಬಬ್ಲಿ. ಇದನ್ನಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾವೆ. ಅದನ್ನು ಹಾಕಿದ್ರೆ ಮಸ್ತ್ ಬೆಳಿತಾವೆ ಆಡುಗಳು. ಒಂದ್ಸಲ ಹಾಕಿ ನೋಡ್ಬೇಕಿದ್ರೆ. ಆಮ್ಯಾಗ ನಾನು ಬಂದು ಒಂದು ಗಂಟೆ ಆಗಿತ್ತಲ್ಲ, ಬಾಳು ಮಾಮ ಹತ್ತಿತ್ತ, ಅದನ್ನು ನೋಡ್ಕೋತ ಕೂತಿದ್ದೆ. ಅವಾಗ ಅತ್ತಿ ಇಲ್ಲೇ ನಮ್ಮ ಅಣ್ಣಗಳಿಗೆ ಆಗ ಬಂದಿದ್ಲ ಅಣ್ಣ, ಅವ್ರಿಗೆ ಮನೆ ಕಟ್ಟಾಕತ್ತಾರ, ಅದಕ್ಕೆ ಅವ್ರಿಗೆ ಕರ್ಚಿಕಾಯಿ ಅದು ಎಲ್ಲ ಗಾರ್ವ ಕೊಡಬೇಕಲ್ಲ, ಹಾಗಾಗಿ ಮಾಡಬೇಕಾಗಿತ್ತು. ಸ್ವಲ್ಪ ಹಿಟ್ಟು ತಂದಿಟ್ಟಿದ್ರು ಮೊನ್ನೆ, ಅದಕ್ಕೋಸ್ಕರ ಕರ್ಚಿಕಾಯಿ ಮಾಡ್ಬೇಕಂತೇಳಿ ಅನ್ನಕತ್ತಿದ್ರು. ನಾ ಹಂಗೆ ಬಾಳು ಅಜ್ಜ ನೋಡ್ಕೋತ ಅಷ್ಟರಲ್ಲಿ ಕೂತಿದ್ದೆ. ಅವ್ರು ತೆಂಗಿನಕಾಯಿ ಒಡ್ಕೊಂಬಂದರು. ತೆಂಗಿನಕಾಯಿ ಒಡ್ಕೊಂಬಂದು ಮಿಕ್ಸಿಗೆ ಹಾಕ್ಬೇಕಂತ ಇಟ್ಟೀನಿ. ಆದ್ರೆ ಬಾಳೆ ಅಜ್ಜ ನೋಡಾಕತ್ತಿದ್ದೆ, ತುಂಬ ಸೀರಿಯಸ್ ನಡೆದಿತ್ತು, ಯಾಕಂದ್ರೆ ಅವ್ರಿಗೇನೋ ಆಗಿತ್ತಲ್ಲಿ. ನಂಗೆ ಬಾಳು ಅಜ್ಜ ಅಂದ್ರೆ ತುಂಬ ಇಷ್ಟ ಧಾರಾವಾಹಿ.
ಯಾಕಪ್ಪ ಅಂದ್ರೆ ಆ ಸೀರಿಯಲಲ್ಲಿ ತುಂಬ ಪೌರಾಣಿಕ ಕತೆ ಹೇಳ್ತಾರಲ್ಲ, ಅದು ಆಗಿರ್ಬೋದು. ಆಮೇಲೆ ಅವರ ವೇಷಭೂಷಣ ಎಲ್ಲ ಮಸ್ತ್ ಇರ್ತೈತಿ. ಅದಕ್ಕೆ ಆ ಧಾರಾವಾಹಿ ನನಗೆ ಭಾಳ ಇಷ್ಟ ಆಗ್ತೈತಿ. ಆಮ್ಯಾಗ ಕರ್ಜಿಕಾಯಿ ಹಿಟ್ಟು ನಾದಿಟ್ಟಿದ್ದೆ ನಾನು, ನೆನೆದಿತ್ತು. ಈಗ ಆತಿ ತೀಡಾಕತ್ತಾಳು. ಅನ್ಕ ನಾನು ಪಲ್ಯ ಎಲ್ಲ ಆಗಿತ್ತಲ್ಲ ಬೆಳಗ್ಗೆನ, ಅದಕ್ಕೆ ಸಾಂಬಾರು ಮಾಡ್ಬೇಕಂತ ಹೇಳಿ ಇವಾಗ ಟೊಮೆಟೊ ಆಮೇಲೆ ಬಟಾಟಿ ಮತ್ತು ಬೇಳೆ ಕಾಳು ಎಲ್ಲ ಹಾಕಿ ಕುದಿಯಾಕಿಟ್ಟಿದ್ನಿ. ಆಲ್ರೆಡಿ ಕುದ್ದಿತ್ತದ, ಅದನ್ನ ತೆಗೆದ್ಬಿಟ್ಟು ಇವಾಗ ಅದ್ರಾಗ ಒಂದಿಷ್ಟು ಒಂದು ನಾಲ್ಕು ನುಗ್ಗಿಕಾಯಿ ಇದ್ದು ಅವನು ಹೋಳಿ ಹಾಕಿದ್ದೆ ಕುದಿಯಾಕಿಟ್ಟ. ಈ ಕಡೆ ಟೊಮೆಟೊ ಆಮೇಲೆ ಬೆಳ್ಳುಳ್ಳಿ ಕರಿಬೇವು ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ಒಗ್ಗರಣೆ ಹಾಕತ್ತೀನಿ. ನಾವು ಒಗ್ಗರಣೆ ಹಾಕಿಬಿಟ್ಟು ಅದ್ರಾಗೇನೆ ಕುಕ್ಕರ್ದಾಗ ಹಾಕಿದ್ದೆ. ವಾಪಸ್ ಅದನ್ನೆಲ್ಲ ಸುರಿವಿಟ್ಕೇಶಿಂದ ಮತ್ತೊಂದು ಪಾತ್ರೆ ಯಾಕೆ ಮಾಡೋದು ಅಂಥೇಳಿ, ಅಂದ್ರೆ ಇದ್ರಾಗ ಆದ್ರೆ ದೊಡ್ಡದಿತ್ತಲ್ಲ ಭಾಳ ಹಿಡಿತೈತಿ, ಅದಕ್ಕೋಸ್ಕರನ ಆದ್ರೆ ತುಂಬ ಮಾಡೀನಿ. ಯಾಕಂದ್ರೆ ಸಾಲಿಂದ ಹುಡುಗರು ಬಂದಂದ್ರೆ ತಿಂತಾವು, ಅವಕ್ಕೂ ಬೇಕಾಕತಿ, ನಮಗೂ ಎಲ್ಲರಿಗೂ ಆಯ್ತು ಅಂಥೇಳಿ ಭಾಳಟ ಆಗಲಿ ಅಂತೇಳಿ ಅದ್ರಾಗ ಮಾಡೀನಿ. ಇವಾಗ ಅತ್ತಿ ನೋಡ್ರಿ ಎಷ್ಟೊಂದು ಉಳಿ ತೀಡ್ಯಾಳ, ಅವನ್ನೆಲ್ಲ ತುಂಬಬೇಕು. ಇವಾಗ ನಾನು ತುಂಬಾಕತ್ತಿದ್ನಿ. ಅನ್ನೊಟ್ಟಿಗೆ ನಮ್ಮ ದೇವರು ಕೊಟ್ಟ ಅಣ್ಣನವರ ಮಿಸ್ಸಸ್ ಬಂದರು.
ಹೆಂಗೆ ಕ ಯಾಕೆ ಹಂಗೆ ಕರಿತೀನಂದ್ರೆ ಅವ್ರು ನನ್ನ ಮದ್ವೆ ಆದಾಗಿಂದ ಹಂಗೆ ಕರಿತಾನೆ ನಾವು ಅಣ್ಣ, ದೇವ್ರ ಕಡೆ ತಂಗಿ ದೇವ್ರ ಕಡೆ ತಂಗಿ ಅಂತ, ಅದಕ್ಕೆ ನಾನು ಹಂಗೆ ಕರಿತೀನಿ. ಆಮ್ಯಾಗ ಐದು ಗಂಟೆ ಆಗಿ ಬಂದಿತ್ತು. ಅವಾಗ ಊಟ ಮಾಡಿ ಇನ್ನೊಂದಿಷ್ಟಿದ್ದು ಕರ್ಜಿಕಾಯಿ ಕರಿದ ಕರಿಲಾತೀನಿ. ಇನ್ನೂ ಸ್ವಲ್ಪ ಅಲ್ಲೊಂದು ಬಾಕ್ಸ್ ಎಲ್ಲ ಕರೆದಿಟ್ಟೀನಿ ಅವಾಗ. ಇನ್ನೊಂದು ಸ್ವಲ್ಪ ಇದ್ದು. ಆಮ್ಯಾಗ ನಮ್ಮ ಕಾಕೋಗ ಹಾಲಿಲ್ಲ ಅಂಥೇಳಿ ಆಲ್ರೆಡಿ ಎಮ್ಮೆ ಹಿಂಡಿ ಕರ್ಜಿಕಾಯಿ ಒಂದು ಸ್ವಲ್ಪ ಹಾಕಿ ಅವ್ರ ಬಸ್ ಬರ್ತೈತಲ್ಲ ಸ್ಕೂಲ್ ಬಸ್, ಅದ್ರಾಗ ಕೊಟ್ಟು ಕಳಿಸ್ಬೇಕಂತೇಳಿ ಇಟ್ಟಿದ್ದೆ ಅದನ್ನು. ಇವಾಗ ನೋಡಿರಿ ಅಲ್ಲಿ ನಮ್ಮ ಯಜಮಾನ್ರು ನೀರು ಬಿಡ್ಲಾತ್ತಾರ ಇವಾಗ ಹೊತ್ತು ಮನೆಗೆ.
ಬಂದು ಎಲ್ಲ ಕೆಲಸ ಅದು ಇವಾಗ ಎಮ್ಮೆ ಹಿಂಡೋದು, ಕಟ್ಗೆ ತಕ್ಕೊಳ್ಳೋದು, ಕಸ ಹೊಡಿಯೋದು, ದೀಪ ಹಚ್ಚೋದು ಎಲ್ಲ ಆಗೈತಿ. ಇನ್ನೇನು ಸಂಜೆ ಹೊತ್ತು ಸಾಂಬಾರು ಮಾಡಿದ್ನಲ್ಲ, ಸಾಂಬಾರು ಮಾಡಿದ ಕೂಡಲೇ ಊಟ ಮಾಡೋಣ. ಅನ್ನ ಸ್ವಲ್ಪ ಐತೆ, ಅನ್ನನೂ ಆಗೈತೆ, ಅನ್ನನೂ ಮಾಡೀನಿ. ಇವಾಗ ಏನಿಲ್ಲ, ಸಂಜೆಗೆ ಇವತ್ತು ಫುಲ್ಲು ಫ್ರೀ ನೋಡೋಣ ಏನರೇ ಮಾಡೋದಾತಂದ್ರೆ ಜಾಸ್ತಿ ಚಪಾತಿ ರೊಟ್ಟಿ ಏನು ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ರೆಡ್ ಕಟ್ಟಿ ರೊಟ್ಟಿ ಅಂದ್ರೆ ರಗಡದಾವು, ಇದ್ದದ ತಿಂದ್ರೆ ಆತು. ಸಾಂಬಾರು ಅನ್ನ ಎಲ್ಲ ಬಿಸಿದೈತಿ. ಕೊನೆವರೆಗೂ ಯಾರ್ಯಾರು ವಿಡಿಯೋ ನೋಡ್ರಿ, ತುಂಬ ಧನ್ಯವಾದಗಳು. ಆದಷ್ಟು ರೈತರ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. Thank you.